ನೋಡ್ರಿ, ಈಗ ಸೇಡಮ್ ದಾಗ ಇಲ್ಲಿ ಗುಲ್ಬರ್ಗ AEE land army ಡಿಪಾರ್ಟ್ಮೆಂಟ್ನಲ್ಲಿ ನೀಲ್ಕಂಠ ರಾಠೋಡ್ ಅಂತ ಇವರು ಹಲವಾರು ವರ್ಷದಿಂದ kalburgi ಲ್ಯಾಂಡ್ ಆರ್ಮಿದಾಗ ಬೇರೆ ಬೇರೆ ಡಿಪಾರ್ಟ್ಮೆಂಟ್ದಾಗ ಇಲ್ಲೇ ಠಿಕಾಣೆ ಹೊಡೆದಾರ. ಇವತ್ತು ಅವ್ರ ವಿರುದ್ಧ ಇಷ್ಟು ನಮ್ಮ ಹತ್ರ ಕಂಪ್ಲೇಂಟ್ಸ್ ಇದೆ ಅಂದರೆ, ನಾನು ಮೊನ್ನೆ ತಾನೇ ಅವರು ಹೈಯರ್ ಅಥಾರಿಟಿ ಅವರಿಗೆ SC ಸಾಹೇಬ್ರಿಗೆ ಭೇಟಿಯಾದೆ, ಮತ್ತು AEE Rahul sir ಅವರಿಗೂ ನಾನು ಭೇಟಿಯಾಗಿದ್ದೆ. ಭೇಟಿಯಾಗಿ ನಾನು ಹೇಳಿದೆ, ಸರ್ ಈ ಥರ ಇಲ್ಲಿ ನಡೀತಾ ಇದೆ, ತಾವು ಸ್ವಲ್ಪ ಗಮನ ಕೊಡಬೇಕು. ಯಾಕಂದರೆ ಇವತ್ತು ಲ್ಯಾಂಡ್ ಆರ್ಮಿ ಅಂದರೆ ಯಾವುದು ಟೆಂಡರ್ ಆಗಲ್ಲ. First of all land army ಸ್ವತಃ ಏನದ, ಅವರು ಯಾವ ಕಾಂಟ್ರಾಕ್ಟ್ರಿಗೆ ಚೂಸ್ ಮಾಡಿ ಅವರೇ ಕೆಲಸ ಮಾಡಿಸ್ಕೋತಾರೆ. ಅಲ್ಲಿ ಏನಾಗ್ತಾ ಇದೆ ಅಂದರೆ, ಸೇಡಂ ತಾಲೂಕದು ಈ ನೀಲ್ಕಂಠ ರಾಠೋಡ್ ಅವ್ರದ್ದು ಆ್ಯಟಿಟ್ಯೂಡ್ ಮತ್ತು ಅವ್ರ ಸ್ಟೈಲ್ ನೋಡಿದ್ರೆ ಇವತ್ತು ಸೇಡಮ್ ಶಾಸಕರು ಮತ್ತು ಮಂತ್ರಿಗಳು ಅವ್ರ ಜೊತೆ ಮಿಂಗಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಈ ಥರ ಅವ್ರು ಸುದ್ದಿ ಕೊಡ್ತಾ ಇದ್ದಾರೆ ಹೊರಗೆ. ಅದು ಎಲ್ಲೊಂದು ಕಡೆ ಇವತ್ತು ಇಲ್ಲಿದ್ದಂಥ ಮಿನಿಸ್ಟರ್ ಸಾಹೇಬ್ರಿಗಾಗಲಿ ಸರ್ಕಾರಿಗಾಗಲಿ ಒಂದು ಕೆಟ್ಟ ಹೆಸರು ಬರೋಂಥ ಸ್ವಲ್ಪ ದಿನದಾಗ ಬರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದರೆ ಮತ್ತು AEE ಅವರು ರಾಹುಲ್ ಸರ್ ಅವರಿಗೂ ನಾನು ಭೇಟಿಯಾಗಿ ಹೇಳಿದೆ, ಸರ್ ನೋಡಿ ಈ ಥರ ಆಗ್ತಾಯಿದೆ, ಜನರದ್ದೇ ಸ್ವಲ್ಪ ತೊಂದರೆಗಳಿದೆ, ಕಾಂಟ್ರಾಕ್ಟರ್ ಹತ್ರ ಕಂಡಂಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಮತ್ತು ಅಲ್ಲಿ ಕೆಲಸಗಳು ಏನಾಗ್ತಾ ಇಲ್ಲ, ಬಿಲ್ಗಳು ಎತ್ತುತ್ತಾ ಇದ್ದಾರೆ ನೀಲ್ಕಂಠನವರು, ಅದು ಸ್ವಲ್ಪ ಗಮನ ಕೊಡ್ರಿ ಅಂತ ನಾನು SC ಸಾಹೇಬ್ರಿಗೆ ಅವ್ರಿಗೂ ಮಾತಾಡಿದೆ. ನಾನು ಹೋಗಿ ಮಾತಾಡಿದಾಗ ಈಗ ತಾನೇ ಯಾರು ಅದ್ರ ಬಗ್ಗೆ ಗಂಭೀರಾಗಿ ಯಾವುದು ಡಿಸ್ಕಷನ್ ಅಥವಾ ಯಾವುದು ಆ್ಯಕ್ಷನ್ ತೊಗೊಂಡಿಲ್ಲ. ಇದೇ ಥರ ಆದರೆ ಸ್ವಲ್ಪ ದಿನದಾಗ ಇವ್ರು ಮಾಡೋಂಥ ಹಗರಣಗಳು ಹೊರಗೆ ಬರ್ತಾವ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಇದ್ರ ಬಗ್ಗೆ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾನು ಮನವಿ ಮಾಡ್ತೀನಿ. ಯಾಕಂದರೆ ಇಂಥ ಆಫೀಸರ್ಗಳಿಗೆ ಇಲ್ಲಿ ಇಡೋದು ಬೇಕಾಗಿಲ್ಲ, ತಮ್ಮದು ಹೆಸರು ಕೆಡ್ತದ ಮತ್ತು ಸರ್ಕಾರದೂ ಹೆಸರು ಕೆಡ್ತದ. ಮತ್ತು ಡಬಲ್ ಇ ಪೋಸ್ಟ್ ಅಲ್ಲಾಗ ಮತ್ತು ಇಲ್ಲಿದ್ದಂಥ ರಾಹುಲ್ ಅವರು, ಈಗ ರಾಹುಲ್ ಅವ್ರ ತೆಳಗೆ 2-3 ಜನ AEE ಇದ್ದಾರೆ ಸರ್. ಅವ್ರ ಆಸ್ತಿ ನೋಡ್ರಿ, ಮತ್ತು ಕೆಲವು AEEಗಳು ಬಿಲ್ಡಿಂಗ್ಗಳು ಕಟ್ತಾ ಇದ್ದಾರ, ಅಷ್ಟು ದುಡ್ಡು ಮಾಡ್ಕೊಂಡಿದ್ದಾರೆ. ರಾಹುಲ್ ಅವ್ರು ಭೀ ಈಗ PWDದಾಗ AEE post ಖಾಲಿ ಇದೆ, ಈಗ ಅದಕ್ಕೆ ಅವ್ರು ಟ್ರೈ ಮಾಡ್ತಾ ಇದ್ದಾರೆ ಇಲ್ಲಿಂದ ಮತ್ತೆ ಅಲ್ಲಿ ಹೋಗ್ಬೇಕಂತ. ನಾಳೆ ಏನ್ರೆ ನಮ್ಮ ಮೇಲೆ ಬಂದರೆ ಇದು ನಮ್ಗೆ ಸಂಬಂಧ ಇಲ್ಲಾರ್ದಂಗ ಈಗ PWD try ಮಾಡ್ತಾ ಇದ್ದಾರೆ. PWD minister ಸಾಹೇಬ್ರಿಗೆ ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥ ಆಫೀಸರ್ ಬಗ್ಗೆ ತನಿಖೆ ಮಾಡಿ ಇವರಿಗೆ ಆ ಪೋಸ್ಟಿಗೆ ಕೂಡಿಸ್ಬೇಕು. ಯಾಕಂದರೆ ಇವತ್ತು ಕಲಬುರಗಿದಾಗ ಹಲವಾರು ಆಫೀಸರ್ಸ್ ಈ ಥರ ಮಾಡ್ತಾ ಇದ್ದಾರೆ. ಇದು ಗಮನಕ್ಕೆ ತರಬೇಕು. ಯಾಕಂದರೆ ಇವತ್ತು ಜನರಿಗೆ, ಕಾಂಟ್ರಾಕ್ಟರ್ ಜನರಿಗೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ, ಇವತ್ತು ಕೆಲವು ಕಾಂಟ್ರಾಕ್ಟರ್ಸ್ ನಮ್ಮ ಹತ್ರ ಬಂದು ಭೇಟಿ ಆಗಿದ್ರು, ಸರ್ ನಮಗೆ ಕೆಲಸ ಮಾಡ್ಮೇಲೆ ನಮ್ಮ ಬಿಲ್ ಕೊಡ್ತಾ ಇಲ್ಲ, ಮತ್ತು ಕೆಲಸನ 100% ಮಾಡಿದ್ರೇನು ಅವರು ಸ್ವತಃ ಅವರೇ ಕೆಲಸ ಆ್ಯಸ್ ಎ ಕಾಂಟ್ರಾಕ್ಟರ್ ಆಫೀಸರ್ ಕೆಲಸ ಮಾಡ್ತಾ ಇದ್ದಾರೆ. ಇದು ಲ್ಯಾಂಡ್ ಆರ್ಮಿದಾಗ ನಡೆದಿದೆ. ಇದ್ರ ಮೇಲೆ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಗಮನ ಕೊಡಬೇಕು. ಇಲ್ಲ ಅಂದರೆ ಒಂದಿನ ಕೆಟ್ಟ ಹೆಸರು ಬರೋದು 100% ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೀಲ್ಕಂಠ ರಾಠೋಡ್ ಅವರು AW ಏನಿದ್ದಾರೆ, ಅವ್ರ ಹತ್ರ ಯಾರು ಭೀ ಹೋಗಿ ಸ್ವಲ್ಪ ಬಿಲ್ ಬಗ್ಗೆ ಡಿಸ್ಕಸ್ ಮಾಡೋದಾಗಲಿ, ಯಾ ಕೆಲಸದ ಬಗ್ಗೆ ವಿಷಯದಾಗ ಮಾತಾಡೋಕೆ ಹೋದಾಗ ನಮ್ಮ ಸೇಡಂ ತಾಲೂಕದವ್ರೆ ಹಲವಾರು ಜನ ಇವತ್ತು ನಮ್ಮ ರೆಡ್ಡಿ ಸಮಾಜದವ್ರನಲ್ಲಿ ಇದ್ದಾರೆ. ಅವ್ರದ್ದು ಒಂದು ಸ್ಟೈಲ್ ಹೆಂಗಂದ್ರೆ, ಇವತ್ತು ಮಿನಿಸ್ಟರ್ ಅವ್ರ ಪಾಕೆಟ್ದಾಗ ಇದ್ದಂಗೆ ಮಾತಾಡ್ತಾ ಇದ್ದಾರೆ. ಮಿನಿಸ್ಟರ್ ನನ್ನ ಪಾಕೆಟ್ದಾಗ ಇದ್ದಂಗೆ ಮಾತಾಡ್ತಾ ಇದ್ದಾರೆ ರಾಹುಲ್ ಅನ್ನೋರು. ಈ ಥರ ಆಗ್ತಾ ಇದೆ. ಅದಕ್ಕೆ ಅದು ಮಿನಿಸ್ಟರ್ ಸಾಹೇಬ್ರ ಪಾಕೆಟ್ದಾಗಿಂದ ತೆಗೆದು ಅಂಥವ್ರಿಗೆ ದೂರ ಕೊಡ್ಬೇಕು. ನಾಳೆ ಇವ್ರು ಏನ್ರೆ ಹಗರಣ ಮಾಡಿದ್ರೆ ಇವತ್ತು ಅವ್ರ ಮೇಲೆ ಬರುತ್ತೆ, ಮಿನಿಸ್ಟರ್ಗಳ ಮೇಲೆ. ಆ ಥರ ಸ್ವಲ್ಪ ದಿನದಾಗ 100% ಇದು ಲ್ಯಾಂಡ್ ಆರ್ಮಿದು ಹಗರಣ 100% ಜನರ ಮಧ್ಯೆ ಬರ್ತದ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಮೀನ್ ಮುಕ್ತಾರ್ ಅವರು ಅವ್ರ ಬಗ್ಗೆ ಘಟಾನುಘಟಿ ರಾಜಕೀಯಗಳು ನಮ್ಮ ಭಾಗದಾಗ, ಇವತ್ತು ಹೆಸರು ಹೇಳಕ್ ಹೋಗಲ್ಲ. ಆ ಘಟಾನುಘಟಿ ರಾಜಕೀಯಗಳ್ನು ಅಮೀನ್ ಮುಕ್ತಾರ್ ಜೊತೆ ಪಾರ್ಟ್ನರ್ಶಿಪ್ದಾಗ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಮೀನ್ ಮುಕ್ತಾರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವತ್ತು ಇವರು ಬೇನಾಮಿ ಆಸ್ತಿಗಳು, ಒಂದು ಗೌರ್ಮೆಂಟ್ ಎಂಪ್ಲಾಯಿ ತಮ್ಮ ಹೆಸರ ಮೇಲೆ ಮಾಡಲ್ಲ, ಬೇನಾಮಿ ಆಸ್ತಿಗಳು ಇವ್ರು ಏನೇನು ಮಾಡಿದಾರೆ kalburgi ಅಥವಾ ಬಳ್ಳಾರಿ ಆಗಲಿ, ಬಿಜಾಪುರ ಆಗಲಿ, ಬೀದರ್ದಾಗ ಆಗಲಿ, ರಾಯಚೂರ್ದಾಗ ಆಗಲಿ, ಇವ್ರು ಎಲ್ಲೆಲ್ಲಿ ಸರ್ವಿಸ್ ಮಾಡಿದಾರೆ ಅಲ್ಲೆಲ್ಲಿ ಇವ್ರು ಆಸ್ತಿ ಮಾಡ್ಕೊಂಡಿದ್ದಾರೆ. ಅಮೀನ್ ಮುಕ್ತಾರ್ ಒಂದು ದೊಡ್ಡ ವ್ಯಕ್ತಿ, ಅದು ಹೆಸರಿಗೆ PWD. Amin Mukhtar first of all ರಾಜಕಾರಣಿ ಇದ್ದಂಗೆ ಅವನು. ಅದಕ್ಕೆ ಇವತ್ತು ಅಮೀನ್ ಮುಕ್ತಾರ್ ಅವ್ರ ಮನೆ ಮೇಲೆ ಏನು ಲೋಕಾಯುಕ್ತ ದಾಳಿ ಆಗಿದೆ, ಇವತ್ತು ಪ್ರಾಪರ್ ಚಾನೆಲ್ನಲ್ಲಿ ಅದಕ್ಕೆ ಇನ್ಕ್ವೈರಿ ಆಗ್ಬೇಕು. ಯಾಕಂದ್ರೆ ಅಮೀನ್ ಮುಕ್ತಾರ್ ಅವ್ರು ಭಾಳ ದೊಡ್ಡ ಫೇಮಸ್ ಅವರು. ಇಲ್ಲಿ ನಮ್ಮ ಭಾಗದಾಗ MLAಗಳಿಗೆ ಫಂಡಿಂಗ್ ಮಾಡ್ತಾರೆ ಅವರು, ಅಮೀನ್ ಮುಕ್ತಾರ್ ಅವರು. ನಿಮ್ಗೆ ಗೊತ್ತಿರಲಿ, ಅದು MLAಗಳಿಗೆ ಫಂಡಿಂಗ್ ಮಾಡ್ತಾರೆ. ಇಲ್ಲಿ ಚೆಕ್ ಪೋಸ್ಟ್ ಹತ್ರ ಒಂದು ದೊಡ್ಡ 300 ಬೆಡ್ದು ಹಾಸ್ಪಿಟಲ್ ಕಟ್ತಾ ಇದ್ದಾರೆ. ಆ ಪ್ರಾಪರ್ಟಿನೂ ಗೌರ್ಮೆಂಟ್ ಲ್ಯಾಂಡ್ ಅದು. ಕೆಲವು MLAಗಳು, ಹಿಂದಕ್ಕಿದ್ದವ್ರು MLAಗಳು ಆ ಪ್ರಾಪರ್ಟಿಗೆ ಸಪೋರ್ಟ್ ಮಾಡಿ ಅದು ಡಾಕ್ಯುಮೆಂಟ್ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ.
ಅವೆಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ಇವತ್ತು ಲೋಕಾಯುಕ್ತವರು ರೇಡ್ ಹಾಕಿದ್ದಾರೆ ಅಂದರೆ ಇವತ್ತು ಲೋಕಾಯುಕ್ತ ಆಫೀಸರಿಗೆ ಅವರು ಸಪೋರ್ಟ್ ಮಾಡಬೇಕು. ಯಾಕಂದರೆ ಒಂದು ಲೋಕಾಯುಕ್ತ ರೇಡ್ ಆಗ್ತದಂದರೆ ಆ ಆಫೀಸರ್ ಬಗ್ಗೆ ಎಲ್ಲ ರೆಕಾರ್ಡ್ ಸಿಕ್ಕ ಮೇಲೆ ಲೋಕಾಯುಕ್ತವ್ರು ರೇಡ್ ಹಾಕ್ತಾರೆ. ಈಗ ನಮ್ಮ ಭಾಗದಾಗ ಇವತ್ತು ಇಲ್ಲಿ ಲೋಕಾಯುಕ್ತದಾಗ ಗೀತಾ ಮೇಡಮ್ ಆಗಲಿ, SP ಸಾಹೇಬ್ರು ಆಗಲಿ, ಲೋಕಾಯುಕ್ತವರು ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಆಫೀಸರ್ಸ್ ಮನೆ ಮೇಲೆ ತಾವು ಸ್ಟ್ರಿಕ್ಟ್ಲಿ ಆಗಿ ಆ್ಯಕ್ಷನ್ ತೊಗೋಬೇಕು. ಇಲ್ಲಿ ಏನಾಗ್ತಾ ಇದೆ ಅಂದರೆ ಆಫೀಸರ್ ಡ್ಯೂಟಿ ಮಾಡೋದು ಕಮ್ಮಿ ಆಗ್ತಾಯಿದೆ, ರಾಜಕಾರಣಿ ಮಾಡೋದು ಹೆಚ್ಚಿಗೆ ಆಗ್ತಾಯಿದೆ. ಅದಕ್ಕೆ ಅಮೀನ್ ಮುಕ್ತಾರ್ ಅವ್ರ ಬಗ್ಗೆ ದೊಡ್ಡ ಹಿಸ್ಟ್ರಿ ಇದೆ. ಅದು ಸೂನ್ ಆ್ಯಸ್ ಪಾಸಿಬಲ್ ಅದು ಪೂರಾ ಬೇಕಂದರೆ ದಾಖಲೆಗಳು ನನ್ನ ಹತ್ರ ಇದೆ. ನನಗೆ ಯಾರೇ ಕೇಳಿದ್ರೆ ನಾನು ತಲುಪುವಂಥ ಕೆಲಸ ನಾನು ಮಾಡ್ತೀನಿ. ಅಮೀನ್ ಮುಕ್ತಾರ್ ಅವ್ರು ಬೇನಾಮಿ ಆಸ್ತಿ ಎಷ್ಟು ಮಾಡಿದಾರಂತ. ಸರ್, ಇವತ್ತೇನಾಗಿದೆ, ಈ ಆಫೀಸರ್ಗಳು ನಮ್ಮಲ್ಲಿ ಒಂದು ನಾಲ್ಕೈದು ಜನ ಹಿಂಗೆ ಕಟ್ಕೊಂಡು ಇಲ್ಲೇ ಲೋಕಲ್ದಾಗ ಓಡಾಡಿ ಲೀಡರ್ಗಳಿಗೆ MLAಗಳು ಸಪೋರ್ಟ್ ತೊಗೊಂಡು ಇವ್ರಿಗೆ ಫಸ್ಟ್ ಆಫ್ ಆಲ್ ಕೆಡಿಸ್ದವ್ರೆ ರಾಜಕಾರಣಿಗಳು, ಈ MLAಗಳು ಇಲ್ಲಿ ಇದ್ದಂಥ ನಮ್ಮ ಭಾಗದವರು. ಅದಕ್ಕೆ ಅದು ಒಳ್ಳೆಯ ಕೆಲಸ ಆಗಿದೆ ಲೋಕಾಯುಕ್ತವ್ರು ರೇಡ್ ಹಾಕಿದ್ದು. ಅದು ತನಿಖೆ ಆಗ್ಬೇಕು. ತನಿಖೆ ಆದಾಗ ಎಲ್ಲ ಒಂದೊಂದು ಒಂದೊಂದು ಬರ್ತದ. ಅವ್ರ ಬೇನಾಮಿ ಆಸ್ತಿಗಳು ಭಾಳ ಇದೆ ಅವ್ರದ್ದು. ಅದು ನನಗೆ ಒಂದು ಲೋಕಾಯುಕ್ತ ಆಫೀಸರ್ ಮೇಲೆ ಒಂದು ನಂಬಿಕೆ ಇದೆ, ಭಾಳ ಜಲ್ದಿ ಅದು ಎಲ್ಲ ಹೊರಗೆ ಬರ್ತದೆ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾವು ಇವತ್ತು ಫಸ್ಟ್ ಆಫ್ ಆಲ್ ಒಂದು IAS ಆಫೀಸರಿಗೆ ರೆಸ್ಪೆಕ್ಟ್ ಕೊಡಬೇಕು. ಇವತ್ತು ನಮ್ಮ India ದು ಪಾಕಿಸ್ತಾನದು ಜಗಳ ಏನು ನಡೆದಾಗ ಸುಫಿಯಾ ಖುರೇಶಿ ಅಂತ ಒಂದು ಹೆಣ್ಮಗಳು ಆಫೀಸರ್ ಇವತ್ತು ದೇಶದ ಭಕ್ತಿಯಾಗಿ ಇವತ್ತು ಪಾಕಿಸ್ತಾನದಾಗ ಹೋಗಿ ಅವರು ಬೊಂಬಾಗ್ ಬಂದರು. ಒಂದು ದೇಶದ ಭಕ್ತಿಯಾಗಿ ಅಲ್ಲಿ ಯಾವುದು ಜಾತಿ ಕೌಂಟ್ ಮಾಡಿಲ್ಲ ಅವರು. ಒಂದು ದೇಶದ ಭಕ್ತಿ ಇವತ್ತು ನಾವು ಹಿಂದೂಸ್ತಾನದಾಗಿದ್ದು ಅಂತ ಅದು ಪ್ರೂವ್ ಮಾಡಿ ತೋರಿಸಿದ್ರು. ಅದೇ ಥರ ಇಲ್ಲಿ ಫೌಜಾ ತರನ್ನು ಮೇಡಮ್ ಅವರು ಇವತ್ತೊಂದು IAS officer ಆಗಿ ಇವತ್ತು kalburgi ಜಿಲ್ಲೆದಾಗ ಒಂದು ಹಿಂದೂಸ್ತಾನ್ ಹೆಣ್ಮಗಳು ಒಂದು IAS officer ಅಂತ ಇವತ್ತು ನಮ್ಮ ಭಾಗದ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಬಂದಾಗಿಂದ ನಾವು ಬಿ ಡೆವಲಪ್ಮೆಂಟ್ಸ್ ನೋಡ್ತಾ ಇದ್ದೆವು. ಈಗ ಕೆಲವ್ರು ಹೇಳ್ತಾರೆ ಕಾಂಗ್ರೆಸ್ದವ್ರು ತಂದರ, BJPದವ್ರು ತಂದರ, JDSದವ್ರು ತಂದರ ಅಂತ. IAS officers ಯಾರು ತೆಳಗೆ ಕೆಲಸ ಮಾಡೋರಲ್ಲ, ಅವ್ರದ್ದೇ ಒಂದು ಸಿಸ್ಟಮ್ ಇರುತ್ತೆ. ಫಸ್ಟ್ ಹೇಳೋಕ್ಕ ಮುಂಚೆ ಅವರು IAS officer ಬಗ್ಗೆ, ಅವ್ರದ್ದು ಕ್ಯಾಡರ್ ಬಗ್ಗೆ, ಅವ್ರದ್ದು ಬ್ಯಾಕ್ಗ್ರೌಂಡ್ ಬಗ್ಗೆ ಸ್ಟಡಿ ಮಾಡಿ ಮಾತಾಡಬೇಕು. ಸುಮ್ಮನೆ ಪಾಕಿಸ್ತಾನ್ಲಿಂದ ಬಂದಾರ ಅಂತಂದರೆ ಇದಕ್ಕೆ ಮಾತಿಗೆ ಅರ್ಥ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ರವಿಕುಮಾರ್ ಸಾಹೇಬ್ರು ಹೇಳಿದ ಮಾತಿಗೆ ನಾವು ಖಂಡನೆ ಮಾಡ್ತೋ. ಇದು ಇವತ್ತು ಜೆಡಿಎಸ್ ಪಕ್ಷ ಮುಖಂಡಾಗಿ ನಾನು ಖಂಡನೆ ಮಾಡ್ತೇನೆ. ಯಾಕಂದರೆ ತಪ್ಪು ತಪ್ಪೇ. ಇವತ್ತು ನಾವು ಅಲಯನ್ಸ್ ಇತ್ತು, ಅಲಯನ್ಸ್ ಕಲಬುರಗಿದಾಗ ಇಲ್ಲ ಅಂತ ಅವ್ರು BJP ಲೀಡರ್ಗಳು ಹೇಳ್ತಾರ, ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಇವತ್ತು ತಪ್ಪು ತಪ್ಪೇ ಅದ. ಇವತ್ತು ಅವರು ಕ್ಷಮೆ ಕೇಳಬೇಕು, ನಮ್ಮ ಗುಲ್ಬರ್ಗ DC ಮೇಡಮಿಗೆ ಕ್ಷಮೆ ಕೇಳಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ.